ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂದ್ರೆ ವಿಶೇಷ ಈ ವಿಡಿಯೋ ಮಾಡೋದಕ್ಕೆ ಬ್ಲಾಗ್ ಅಂದ್ರೆ ಏನಪ್ಪ ಅಂದ್ರೆ ಇದು ಗಣಪತಿ ಹಬ್ಬದ ವಿಶೇಷ ಸಂದರ್ಭದಲ್ಲಿ ನಾವು ಜೋಸು ಹುಮ್ಮಸ್ಸು ಎರ್ರಾ ಬೀರಿ ಕುಣಿತಾ ಇರ್ತೀವಿ. ಯಾಕಂದ್ರೆ ಗೊತ್ತಿರಲ್ಲ, ಮೈ ಮರ್ತ ಆ ಥರ ಕುಣಿತಾ ಇರ್ತೀವಿ. ಯಾಕಂದ್ರೆ ಆ ಡಿ ಜಿಗೆ ಸೌಂಡಿಗೆ ಹೆಂಗಿರ್ತೈತೆ ಅಂದ್ರೆ ಹುಮ್ಮಸ್ಸು ಕುಣ್ಲಾರ್ದವ್ನು ಕೂಡ ಕುಣಿತಿರ್ತಾನ. ಆ ಟೈಮ್ನಾಗ ಕುಣಿಬೇಕಾದ್ರೆ ಹುಷಾರು ಜಾಗ್ರತೆಲಿದ್ದ ಒಂದು ವಿಷಯ ಹೇಳ್ತೀನಿ. ವಿಷಯ ಏನಪ್ಪ ಅಂದ್ರೆ ನಾವು ಇನ್ನು ಮುಂದೆ ಗಣಪತಿ ಹಿಂಗೆ ಕುಣ್ದ್ವಿ ಇಲ್ಲ, ಕುಣ್ದೇ ಇಲ್ಲ, ಗೊತ್ತಿಲ್ಲ ಅಂತ ನಮ್ಗೆ ಅನ್ಕೊಂಡ್ರೆ ಮೆಮೊರಿ ಬೇಕಂತೇಳಿ ವಿಡಿಯೋ ಮಾಡ್ತಾ ಇರ್ತೀವಿ. ಆ ವಿಡಿಯೋ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಒಂದು ಸೀಕ್ರೆಟ್ ಇದೆ, ಏನು ಹೇಳ, ಆ ಈ ಸೆನ್ಸರ್ ಗೊತ್ತಿರ್ತಾ ಇಲ್ಲ ಗೊತ್ತಿಲ್ಲ, ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿರ್ತಾರೆ ನೀವು ಫೋನ್ ಎಲ್ಲ ಮಾಡಿದ ತಕ್ಷಣ ನಿಮ್ಗೆ ಗೊತ್ತಾಗಲ್ಲ. ಆ ಮೂಮೆಂಟ್ನಾಗೆಲ್ಲ ಖುಷಿಲಿದ್ದ ಮಾಡ್ಕೊಂತ ಇರ್ತೀವಿ ವಿಡಿಯೋ. ಯಾಕಂದರೆ ಸ್ಟೇಟಸ್ ಬೆಳಗ್ಗೆನ ಸ್ಟೇಟಸ್ ಇಡೀವಿ, ಹಿಂಗೆ ಕುಣ್ದಿವಿ ಹಿಂಗಿಲ್ಲ ಅಂಬೋದು ಸ್ಟೇಟಸ್ ಇಡ್ಬೇಕಂತ ಎಲ್ಲರಿಗೂ ಇರುತ್ತಾ. ಆದರೆ ಒಂದು ವಿಚಾರ, laser ಲೈಟ್ ಅಂಬೋದು ಭಾಳ ಸೂಕ್ಷ್ಮ ಇರುತ್ತೆ. ಯಾಕಂದರೆ ಹಿಂದೆ ನೋಡ್ತಾ ಇರೋದಿಲ್ಲ, ಆ ಥರ ಸೆನ್ಸರ್ಗೆ ಫುಲ್ಲು ಫೋನಿಗೆ ಅಂದ್ರೆ ಅಟ್ಯಾಚ್ ಆಗಿರುತ್ತೆ. ಆದರೆ ಇದ್ರ ಇದು ಈ ಥರ ಮಾತ್ರ ಯಾರು ಮಾಡಕ್ ಹೋಗ್ಬೇಡ್ರಿ. ಅದು ಹೆಂಗೆ ಸೆನ್ಸರ್ ಹೊಡ್ಕಂತ ಹೆಂಗಿಲ್ಲ, ಗೀರ್ ಗೀರ್ ಯಾಕೆ ಬರುತ್ತೆ ಅಂಬೋದು ಗೊತ್ತಾಗಲ್ಲ. ಯಾಕಂದ್ರೆ ಈಗಲೇ ತೋರಿಸ್ಬಿಡ್ತೀನಿ. ನಾವು ಯಾವುದೇನಾಗಲಿ ಜೋಸ್ ಮೂಮೆಂಟಲ್ಲಿ ಈ ಥರ ಮಾಡ್ತಾ ಇರ್ತೀವಿ, ಹಿಂಗೆ ಮಾಡ್ಕೊಂಡು ಕುಣಿಯೋದು ಎಲ್ಲ ಮಾಡ್ತಿರ್ತೀವಿ. ಸೆನ್ಸರ್ ಇಲ್ಲೇ ಇರ್ತಾ, ಅದು ಒಂದೇ ಲೇಯರ್ ಇರ್ತಾ, ಒಂದು ಲೇಯರ್ ಇರ್ತಾ, ಅದೇನು ಮಾಡ್ತಾ ಟಕ್ ಅಂತ ಲೊಕೇಶನ್. ಯಾಕಂದ್ರೆ ಆಲ್ರೆಡಿ ನೋಡ್ಬೋದು ಫುಲ್ ಸ್ಪೀಡ್ಲಿದ್ದ ಬರ್ತಿರ್ತಾ laser ಲೈಟ್ ಅಂಬೋದು, ಟಕ್ ಅಂತ ಬಿತ್ತಂದ್ರೆ ಹೋಗ್ಬಿಡುತ್ತೆ ಒಂದೇ ಇಟ್ಟಿಗೆ. ಅದಕ್ಕೆ ಜಾಗ್ರತೆ ಮಾಡಿ, ಈ ಥರ ಡೌನ್ಲಿದ್ದ ಮಾಡಿ. ಯಾಕಂದ್ರೆ ಲೈಟಿಂಗ್ ಮಾತ್ರ ಯಾವತ್ತೂ ಬಿಡಬೇಡಿ. ಯಾಕಂದ್ರೆ ಲಕ್ಷ ಲಕ್ಷ ಫೋನ್ ಇಟ್ಟಿರ್ತಾರಲ್ಲ, ಅದ್ರ ಸಲುವಾಗಿ ಸ್ಟೇಟಸ್ ಇಟ್ಕೊಂಬ ಸಲುವಾಗಿ ಒಂದು ಫೋನನ್ನು ಮಾತ್ರ ಕೆಟ್ಕೋಬೇಡ್ರಿ. ಯಾಕಂದ್ರೆ ಅಪ್ಪ ಅಮ್ಮ ಕೊಡ್ಸಿರೋಂಥ ದುಡ್ಡಲ್ಲಿ ಎಲ್ಲ ತಗೊಂಡಿರ್ತೀವಿ, ಯಾಕಂದ್ರೆ ನಾವೇ ದುಡ್ಡು ತಗೊಂಡಿರ್ತೀವಿ, ಯಾಕಂದ್ರೆ ಕಷ್ಟ ಗೊತ್ತಿರುತ್ತಲ್ಲ, ಅದ್ರ ಸಲುವಾಗಿ ಸಣ್ಣ ನಾನೊಬ್ಬ ಫೋಟೋಗ್ರಾಫರ್ ಆಗಿ ಹೇಳ್ತಿದ್ದೀನಿ. ಯಾಕಂದ್ರೆ ರೀಸೆಂಟಾಗಿ ನನಗೆ ಹೋದ ವರ್ಷ ನಾಲ್ಕು ಇವೆಂಟ್ ಬಂದಿದ್ವು, ಡ್ರೋನು ಮತ್ತೆ ವಿತ್ತು ಎಲ್ಲ ನೈಟ್ ಟೈಮ್ ಎಲ್ಲ ಡಿ ಜೆ ಲೈಟ್ಲಿದ್ದ ನಮಗೆ ತೆಗಿಬೇಕಂತ ಮಾಡ್ತಾಯಿದ್ವಿ. ಅದೇ ಟೈಮ್ನಾಗ ನಾವು ಸಂದರ್ಭದಲ್ಲಿ ಯಾಕೆ ಹೇಳ್ತಿದ್ದೀನಿ ನಾನು ಮೆಸೇಜ್ ಅಂದರೆ, ಈ ಕ್ಯಾಮ್ರಾ ಆಲ್ರೆಡಿ ತಗೊಂಡು ಹೋಗ್ಬೇಕು ಅನ್ಕೊಂಡಿದ್ವಿ. ಯಾಕಂದ್ರೆ ಆ ನಮ್ಗೆ ಗೊತ್ತೈತೆ, ಯಾಕಂದ್ರೆ ಸೆನ್ಸರ್ಗೆ ಅವಾಗ ಚೆನ್ನಾಗಿದ್ದು ಫೋನ್ ಎಲ್ಲ, ಈಗೆಲ್ಲ ಸೆನ್ಸರ್ ಮೊಬೈಲ್ ಅಲ್ಲ, ಅದ್ರ ಸಲುವಾಗಿ ಕ್ಯಾಮ್ರಾ ಕೂಡ ಡಿಜಿಟಲ್ ಮಿರರ್ಲೆಸ್ ಕ್ಯಾಮ್ರಾ ಆಗಿದ್ದಾವೆ, ಏನಿಲ್ಲ ಟಕ್ ಅಂತ ಈಗ ತಗೊಂಡು ಹೋಗಿ ತೆಗೆಯೋದಲ್ಲ. ಅದಕ್ಕೆ ನಾವು ಹೇಳೋದು ಯಾರೇನಾಗಲಿ ಬ್ಲಾಗ್ ಮಾಡೋರಾಗಲಿ ವೀಡಿಯೋ ನೋಡೋರಾಗಲಿ, ಯಾಕಂದ್ರೆ ಮಾಡಿ ಹಿಂಗಿಟ್ಟು ಮಾಡಿ, ಅರ್ಥ ಆಯ್ತಾ? ಕ್ಯಾಮ್ರಾಗಳು ಹುಷಾರಾಗಿರ್ರಿ, ಮಾಡಿ ಪ್ರೋಗ್ರಾಮ್ ಎಲ್ಲ ಅಟೆಂಡ್ ಆಗಿರಿ ಕರೆಕ್ಟಾಗಿ. ಕ್ಯಾಮ್ರಾ ಮಾತ್ರ ಹುಷಾರು, ಯಾಕಂದರೆ ಸೆನ್ಸರು ಸೆನ್ಸಿಟಿವ್ ಆಗಿರುತ್ತೆ, ಒಂದೇ ಗ್ಲಾಸ್ ಇರುತ್ತೆ, ಒಂದೇ ಫಿಲ್ಟರ್ ಇರುತ್ತೆ. ಅದಕ್ಕೆ ನಾವು ಕೂಡ ಫಿಲ್ಟರ್ ಹಾಕಿರಲ್ಲ. ಫಿಲ್ಟರ್ ಹಾಕ್ಬೇಕಂದ್ರೆ ಮತ್ತೆ ಹತ್ತು ಸಾವಿರ. ಫಿಲ್ಟರ್ ಅಂಬುದ್ರೆ ಏನು, ಜಸ್ಟ್ ಒಂದು ಗ್ಲಾಸ್ ಸ್ಪೆಕ್ ಥರ ಇರುತ್ತೆ, ಅದಕ್ಕೊಂದು ಗ್ಲಾಸ್ ಹಾಕ್ಸ್ಬಿಟ್ರೆ ಮುಗೀತು. ಆ ಥರ ಮಾಡೋಕ್ಕೋ <coughs> ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಒಂದ್ಸರಿ ಸ ಸೆನ್ಸರ್ ಹೋಯ್ತಂದರೆ ಮತ್ತೆ ಬರೋಕ್ಕಾಗಲ್ಲ, ಅದು ಲೈಫ್ ಟೈಮ್ ಫೋನ್ ಹೋಗೋ ತನಕ ಕೂಡ ಹಂಗೆ ಇರುತ್ತೆ. ಅದ್ರ ಸಲುವಾಗಿ ಈಗ ಹೇಳೋದಪ್ಪ ಅಂದ್ರೆ ವಿಶೇಷ ಅಂದರೆ ಬ್ಲಾಗ್ ಮಾಡಿ ಎಲ್ಲರೂ ಮಾಡಿರಿ. ಅಂದರೆ laser ಲೈಟ್ ಈ ಥರ ಇರ್ತದೆ, laser ಲೈಟು ಫುಲ್ಲು ಹುಮ್ಮಸ್ಲಿಂದ ಕುಣಿಬೇಕಾದ್ರೆ ಈ ಥರ ಮಾಡೋಕೆ ಹೋಗ್ಬಿಡ್ರಿ. ಯಾಕಂದರೆ ಗೊತ್ತಿರ್ಬೋದು, ನಾವು ಆಲ್ರೆಡಿ ನಾಲ್ಕೈದು ಇವೆಂಟ್ ಹೋದ ವರ್ಷದಲ್ಲಿ ನೋಡಿದ್ವಿ, ಬೇಡ ಅಂತ ಹೇಳಿದ್ವಿ. ಅದ್ರ ಸಲುವಾಗಿ ಈ ಇವೆಂಟಲ್ಲಿ ಅದ್ರ ಸಲುವಾಗಿ ನಮ್ಮ ಒಂದು ನಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲ ನಮ್ಮ ಚಾನಲ್ ವ್ಯೂಸರಿಗೆಲ್ಲ ಗೊತ್ತಾಗಲಿ, ಎಲ್ಲ ಮಾಡಬಾರ್ದು ಅಂತ ತಿಳಿಸ್ತಿದ್ದೀನಿ. ಯಾಕಂದರೆ ಗೊತ್ತಿರ್ಬೋದು, ಫೋನು ಹಂಗೆ ಬರಲ್ಲ, ರೊಕ್ಕ ಹಂಗೆ ಬರಲ್ಲ. ಯಾಕಂದರೆ ಬೆವರು ಸುರಿಸಿ ದುಡಿದಿದ್ದು ಹಣ ಎಲ್ಲ ಸುಮ್ಮನೆ ವೇಸ್ಟ್ ಆಗ್ಬಾರ್ದಲ್ಲ. ಯಾಕಂದರೆ ನನಗೆ ಗೊತ್ತಿದೆ ಈ ವಿಷಯ, ನಿಮ್ಗೆ ತಿಳಿಸ್ಬೇಕಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲ ಜೋಶ್ಲಿಂದ ಮಾಡ್ತಾ ಇರ್ತಾರೆ ಹಬ್ಬ, ಮತ್ತು ಮಾಡಿದಾಗ ಗೊತ್ತಾಗ್ಬೇಕಲ್ಲ ಎಲ್ಲರಿಗೆ. ಇವೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ ಗೊತ್ತಿರೋ ವಿಚಾರಗಳೆಲ್ಲ ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಗೆ, ನಾವು ನೋಡ್ತಿರೋಂಥ ವ್ಯೂವರ್ಸ್ಗೆ ಎಲ್ಲ ಹೇಳ್ಬೇಕಂದ್ರೆ ಈ ತಪ್ಪು ಯಾವತ್ತೂ ಯಾರಿಗೂ ಹೇಳಿ, ಗೊತ್ತಿದ್ದರೆ ಹೇಳಿ, ಇಲ್ಲಾಂದರೆ ಇಲ್ಲ. ಯಾಕಂದರೆ ನೋಡಿ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ದಿರಲ್ಲ, ಇಂತೆಂಥ ಇಂಪಾರ್ಟೆಂಟ್ಗಳು ನಿಮಗೆ ನಾವು ಕಂಟೆಂಟ್ ಹುಡ್ಕೋದಕ್ಕಿಂತ ನಿಮ್ಗೆ ಒಳ್ಳೇದಾಗಂಥ ವಿಚಾರಗಳು ಹೇಳ್ತಾ ಇರ್ತೀನಿ ಆವಾಗವಾಗ. ಯಾಕಂದರೆ ನನಗೆ ಗೊತ್ತಿರೋದು ಫೋಟೋಗ್ರಫಿ, ಫೋಟೋಗ್ರಫಿ ನಿಮ್ಗೆ ಯಾರು ಗೊತ್ತಿಲ್ಲ ಅನ್ಕೊಂತೀನಿ, ಗೊತ್ತಿದ್ರು ಕೂಡ ಓಕೆ, ಇಲ್ಲಾಂದರೆ ಇಲ್ಲ. ಯಾಕಂದರೆ ತಿಳಿಸ್ತೀನಿ, ನನಗೆ ಗೊತ್ತಿರೋಷ್ಟು ನಿಮಗೆ ತಿಳಿಸ್ತೀನಿ. ಯಾಕಂದರೆ ಸೆನ್ಸರ್ ಮೇನ್ ಇಂಪಾರ್ಟೆಂಟು. ಯಾಕಂದರೆ ನೀವು ಜಾಸ್ತಿಲಿದ್ದ ವೀಡಿಯೋ ಮಾಡೋದ್ರ ಸಲುವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಮುಂಜಾನೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತಾರಲ್ಲ, ಅದ್ರ ಸಲುವಾಗಿ ಲೈನ್ ಲೈನ್ ಬಂದರೆ ಸುಮ್ಮನೆ ವೇಸ್ಟ್ ದುಡ್ಡು. ಕುಣೀರಿ, ಬೇಡನಲ್ಲ, ಡಿ ಜೆ ಎಲ್ಲ ಎಂಜಾಯ್ ಮಾಡಿ. ಆದರೆ laser ಅನ್ಬಿಟ್ಟೆ ಮರೆ ಹೋಗಿ ಹೋಗ್ಬಿಡ್ರಿ. ಯಾಕಂದರೆ ನಾನು ಇದು ನಾಲ್ಕನೇ ಸತಿ ಹೇಳ್ಬೇಕು ಅನ್ಕೊಂಡಿದ್ದೆ, ಆಗಲಿಲ್ಲ ಆಗ. ಯಾಕಂದರೆ ಚಾನಲ್ ಮಾಡಿದ್ದಿಲ್ಲ, ಯಾರಿಗೆ ಹೇಳಿದ್ರೆ ನಾಲ್ಕೈದು ಜನಕ್ಕೆ ತಲುಪಿಸ್ತದೆ ಅಷ್ಟೇ. ಯಾಕಂದರೆ ನಾವು ಗೊತ್ತಿರ್ಬೇಕಲ್ಲ ನಮ್ಮ ಫ್ರೆಂಡ್ಗೆ ಇವೆಲ್ಲ ಅಂತ. ಈಗೆಲ್ಲ ನೀವೆಲ್ಲ ನಮ್ಮ ಫ್ರೆಂಡ್ಸ್ ಆಗಿದ್ರೆ, ಯಾಕಂದರೆ ಫುಲ್ಲು ಬೆಂಬಲ ಕೊಡ್ತಿದ್ರು ನನಗೆ, ಅದ್ರ ಸಲುವಾಗಿ ನಿಮಗೋಸ್ಕರ ಹೇಳ್ತಾ ಇದ್ದೀನಿ ಈ ಟ್ರಿಕ್ಸು. ಟ್ರಿಕ್ಸ್ ಅಂಬಕ್ಕೇನಿಲ್ಲ, ಎಲ್ಲರಿಗೂ ಗೊತ್ತಾಗಲಿ ಅಂಬೋದು ಇಷ್ಟೇ. ಯಾಕಂದರೆ ಇನ್ನು ಒಂಬತ್ತು ದಿನ ಗಣಪತಿ ಕೂತಿರ್ತಾನೆ. ಆ ಒಂಬತ್ತು ದಿನದಲ್ಲಿ ನಾನು ನಮ್ಮ ಸಬ್ಸ್ಕ್ರೈಬರು ಮತ್ತು ಎಲ್ಲರೂ ನಮ್ಮನ್ನ ನೋಡೋಂಥ ಚಾನಲ್ಗಳು, ಚಾನಲ್ ನ್ಯೂಸ್ಗಳು ಎಲ್ಲರೂ ನೋಡ್ಬೋದು. ನೋಡಿದಾಗ ಅವಾಗ ಇಂಥವೆಲ್ಲ ಕ್ಯಾಮ್ರಾ ಎಂಥ ಕ್ಯಾಮ್ರಾನಾದರೂ ಕೂಡ ಇರಲ್ಲ. ಯಾಕಂದರೆ ಅದು ಹೆವಿ. ನಮ್ಮ ಸಣ್ಣ ಮಕ್ಕಳು ಕೂಡ ಹುಷಾರಾಗಿರಿ, ಯಾಕಂದರೆ ಸಣ್ಣ ಮಕ್ಕಳು ಕಣ್ಣು ಹುಷಾರು, ಡೇಂಜರ್ ಕೆಲಸ ಅದು ಎಲ್ಲ ನೋಡ್ತೈತೆ. ಹಾಕಿ ಸಣ್ಣ ಮಕ್ಕಳು ದೂರ ಇರ್ರಿ, ಯಾಕಂದರೆ ನೋಡ್ಬೇಕು, ಕಣ್ಣಿಗೆ ಕೂಡ ಎಫೆಕ್ಟ್ ಆಗುತ್ತೆ, ಆ ಥರ ಇರುತ್ತೆ. ಒಂದು ಚಿಕ್ಕ ಬ್ಯಾಟ್ರಿ ಅಂತ ಗೊತ್ತಲ್ಲ, ರೆಡ್ ಲೈಟು ಹಿಂಗೆ ಕಣ್ಣಿಗೆ ಹಾಕಿದ್ರೆ ಕಣ್ಣು ಕೂಡ ರೆಡ್ ಆಗುತ್ತಲ್ಲ, ಆ ಥರ ಇರುತ್ತೆ. ಇದು ಅದಕ್ಕಿಂತ ಪವರ್ಫುಲ್, ಯಾಕಂದರೆ ಕರೆಂಟ್ ಹೋಗ್ತಾ ಇರ್ತಲ್ಲ, ಪಾಸ್ ಆಗಿರ್ತಲ್ಲ, ಅದ್ರ ಸಲುವಾಗಿ. ಇನ್ನೊಂದು ವಿಷಯ ಮರ್ತುಬಿಟ್ಟೆ, ರೋಡಲ್ಲಿ ಕುಣಿದಾಡೋ ಟೈಮಲ್ಲಿ ಹುಮ್ಮಸ್ಸಿನಲ್ಲಿ ಯಾರು ಯಾವುದೇ ಒಂದು ಅಂದರೆ ಇದು ಮಾಡೋಕೆ ಹೋಗ್ಬೇಡ್ರಿ, ಹಾನಿಕಾರ ಮಾಡೋಕೆ ಹೋಗ್ಬೇಡ್ರಿ ಯಾರಿಗೆ. ಮತ್ತು ಯಾವುದೇ ಒಂದು ಆಂಬುಲೆನ್ಸ್ ಬರಲಿ ದಾರಿ ಕೊಡಿರಿ. ಮತ್ತು ಯಾವುದೇ ಜನಕ್ಕೆ ಮಾತ್ರ ಓಡಾಡೋಕ್ಕೆ ಮಾತ್ರ ಪ್ಲೇಸ್ ಇರಲಿ. ಯಾಕಂದರೆ ನೀವು ಕುಣಿಯೋ ಮೈ ಮರೆತಲ್ಲಿ ಕುಣಿಯೋತ್ತಲ್ಲಿ ಯಾವುದೇ ಯಾರೋ ಅವಸರಲ್ಲಿ ಆಂಬುಲೆನ್ಸು ಬರ್ತಾ ಇರ್ತಾವ, ಅವ್ರಿಗೆ ಕೂಡ ಜಾಗ ನೀಡಿ. ಯಾಕಂದರೆ ಯಾರು ಯಾರ್ಯಾರು ಯಾವ ಕಷ್ಟದಲ್ಲಿ ಇರ್ತಾರೆ ಎಂಬುದು ಗೊತ್ತಾಗಲ್ಲ. ಅದ್ರ ಸಲುವಾಗಿ ನಿಮ್ಮ ದಾರಿಯಲ್ಲಿ ನಿಮಗೆ ಒಂದು ಐ ರೋಡ್ ಅಂತ ಇರ್ತಲ್ಲ, ಆ ರೋಡಲ್ಲಿ ಹೋಗಿ ಒಂದು ಸೈಡಲ್ಲಿ ಬಿಟ್ಬಿಡಿ ಅವ್ರನ್ನ, ಅವ್ರು ಹೋಗ್ತಾ ಇರ್ತಾರೆ. ಯಾಕಂದರೆ ನಿಮ್ಮ ತಂಡಕ್ಕೆ ಯಾರು ಬರಲ್ಲ, ಅವ್ರ ತಂಡಕ್ಕೆ ಅವರು ಇರ್ತಾರೆ. ಯಾಕಂದರೆ ಎಲ್ಲರ ಜೀವನ ನೀಟಾಗಿ ಇರ್ತದೆ, ಹೇಳೋಕ್ಕಾಗಲ್ಲ ಯಾವ ಸಂದರ್ಭದಲ್ಲಿ ಹೆಂಗಿರುತ್ತೆ ಅಂಬೋದು ಗೊತ್ತಾಗಲ್ಲ. ಅದ್ರ ಸಲುವಾಗಿ ಚೆನ್ನಾಗಿ ಗಣಪತಿನ ಕಳಿಸಿ ಬನ್ನಿ. ನಿಧಾನವಾಗಿ ಹೋಗಿ ಎಲ್ಲರೂ, ಸ್ಲೋ ಆಗಿ ಸ್ಲೋ ಮತ್ತು ಸ್ಪೀಡಾಗಿ ಇಬ್ಬಿಬ್ಬರಾಗಿ ಮೂವರಾಗಿ ಹೋಗಬೇಡಿ, ಸ್ಲೋ ಆಗಿ ಹೋಗ್ರಿ. ಎಷ್ಟು ನಿಧಾನ ಹೋದ್ರೂ ಅಷ್ಟು ಒಳ್ಳೇದು ನಮಗೆ. ಯಾಕಂದರೆ ಹತ್ತು ನಿಮಿಷ ಲೇಟ್ ಆಗುತ್ತಾ ಅಷ್ಟೇ ಹೊರತಾಗಿ ಏನಾಗಲ್ಲ. ಯಾಕಂದರೆ ನಾಳೆ ಮುಂಜಾನೆ ಅಂಬೋದು ಇರುತ್ತೆ ನೋಡಿ, ಸ್ಲೋ ಆಗಿ ಹೋಗಿ, ಓಕೆನಾ? ಇವೆಲ್ಲ ಯಾಕೆ ಹೇಳ್ತಿದ್ದೇನಪ್ಪ ಅಂದರೆ ನೀವೆಲ್ಲ ಗೊತ್ತಿರ್ಬೋದು, ಇವೆಲ್ಲ ನಮ್ಮವ್ರು ಅಂತ ಅನ್ಕೊಂಡಿದ್ವಿ, ನಮ್ಮ ಫ್ರೆಂಡ್ಸು ಎಲ್ಲರೂ, ಎಲ್ಲ ಅಣ್ಣ ತಮ್ಮ ಎಲ್ಲರೂ ಅನ್ಕೊಂಡಿದ್ದೀನಿ. ಅದ್ರ ಸಲುವಾಗಿ ನಿಮ್ಗೆ ಈ ವಿಷಯ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಹುಷಾರಾಗಿ ಹೋಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ವಿಷಯಗಳನ್ನು ಇಲ್ಲಿಗೆ ಬಿಡೋಕೆ ಹೋಗ್ಬೇಡಿ. ಯಾಕಂದರೆ ನಾನು ಇದು ನನಗೆ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ನಮ್ಮವರಾಗಿರ್ತೀರ, ಅದ್ರ ಸಲುವಾಗಿ ನಾವು ನನ್ನ ಭಾಷೆ, ಯಾಕಂದರೆ ಉತ್ತರ ಕರ್ನಾಟಕ ಭಾಷೆ ನಿಮ್ಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಎರಡು ಸರಿ ನೋಡಿ, ಇಲ್ಲ ಮೂರು ಸರಿ ನೋಡಿ ನೋಡಿ ಕರೆಕ್ಟಾಗಿ ಅರ್ಥ ಮಾಡಿ. ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೆ ವಿಡಿಯೋ ಮಾಡೋರು, ನಿಮ್ಮ ಯಾರಿಗೇನಾಗಲಿ ವಿಡಿಯೋ ಮಾಡೋರಿಗೆಲ್ಲ ತಿಳಿಸಿ ಈ ಥರ ನೋ ಮಾಡಬೇಡಿ ವಿಡಿಯೋ ಅಂತ. ಯಾಕಂದರೆ ನಾನೊಬ್ಬ ಫೋಟೋಗ್ರಾಫರ್, ಆ ಎಕ್ಸ್ಪೀರಿಯನ್ಸ್ಲಿದ್ದ ಹೇಳ್ತಾ ಇದ್ದೀನಿ. ನೀವು ನಮ್ಮವರಾದ ಸಲುವಾಗಿ ಹೇಳ್ತಾ ಇದ್ದೀನಿ, ಬೇರೆಯವ್ರಾದ್ರೆ ಹೇಳ್ತಾ ಇಲ್ಲ. ಅದ್ರ ಸಲುವಾಗಿ ನೋಡಿ, ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ನೋಡಿ ಹಂಗೆ ನೋಡಿ ಬಿಟ್ಬಿಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ, ಮಾಡಿ. ಇನ್ನೂ ಚೆನ್ನಾಗಿ ಬ್ಲಾಗ್ ಮಾಡ್ತಾಯಿದ್ದೀನಿ. ನಿಮಗೆ ಇನ್ನೂ ಏನೇನು ಬೇಕಂದರೆ ಕಂಟೆಂಟ್ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ, ಅದು ಮಾಡೋಣ. ಓಕೆ, ಎಲ್ಲರೂ ಚೆನ್ನಾಗಿ ಮಾಡಿ, ಖುಷಿ ಖುಷಿಯಾಗಿರ್ರಿ. ಎಲ್ಲರೂ ಗಣಪತಿನ ಕೂಡ ಖುಷಿ ಖುಷಿಯಾಗಿ ಕಳಿಸಿ, ಎಲ್ಲ ಕರೆಕ್ಟ್ ಟೈಮ್ಗೆ ಕಳಿಸಿ. ಯಾಕಂದರೆ ನೀವು ಅವಸರ ಬೀಳಬೇಡಿ, ಯಾಕಂದರೆ ಹೇಳೋಕ್ಕಾಗಲ್ಲ ಯಾವ ಟೈಮ್ನಲ್ಲಿ ಹೆಂಗೆ ಆಗುತ್ತಂತ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.